ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಅಮೆರಿಕದ ಮಾಜಿ ಅಧ್ಯಕ್ಷ Donald Trump ಅವರ ಮೇಲೆ ಇದೀಗ ಮೊಕದ್ದಮೆ ಒಂದನ್ನ ಹೂಡಲಾಗಿತ್ತು. ಈ ಒಂದು ಮೊಕದ್ದಮೆ ಸುಮಾರು ನಾಲ್ಕು ಬಿಲಿಯನ್ ಡಾಲರ್ನಷ್ಟು ಅವ್ಯವಹಾರ ನಡೆಸಿದ್ದಕ್ಕಾಗಿ ಅಂತ ಹೇಳಲಾಗ್ತಾ ಇದೆ. ಇನ್ನು ಇವುಗಳು ಸಾಮಾಜಿಕ ಮಾಧ್ಯಮಗಳನ್ನ ಆ, ಮಾಧ್ಯಮಗಳ ಮೇಲೆ ಎಫೆಕ್ಟ್ ಆಗುವಂತಹ ಕೆಲಸ ಒಂದಾಗಿದೆ ಅಂತ ಹೇಳಲಾಗ್ತಾ ಇದೆ. ಏನಿದು ಪ್ರಕರಣ ನೋಡೋಣ.
ಬುಧವಾರ ದಾಖಲಾದ ಮೊಕದ್ದಮೆಯು ಮಾಜಿ ಅಧ್ಯಕ್ಷ Donald Trump ಅವರ ಸಾಮಾಜಿಕ ಮಾಧ್ಯಮ ಉದ್ಯಮವನ್ನು ಒಳಗೊಂಡ ನಾಲ್ಕು ಬಿಲಿಯನ್ ಡಾಲರ್ ವ್ಯವಹಾರ ಒಪ್ಪಂದವನ್ನು ಹಳಿ ತಪ್ಪಿಸಬಹುದು. ಕಂಪನಿಯಲ್ಲಿನ ಸಹ ಸಂಸ್ಥಾಪಕರ ಷೇರುಗಳನ್ನು trump ಕಡಿಮೆ ಮಾಡಿದ್ದಾರೆ ಎಂದು ಮೊಕದ್ದಮೆ ಆರೋಪಿಸಿದೆ. Trump ಅವರ ಸತ್ಯ ಸಾಮಾಜಿಕ ವೇದಿಕೆಯ ಸಹ ಸಂಸ್ಥಾಪಕರಾದ ಆಂಡಿ ಲಿಟಿನ್ಸ್ಕಿ ಮತ್ತು ವೆಸ್ ಮಾಸ್ ಅವರು ಡೆಲವೇರ್ನಲ್ಲಿ trump ವಿರುದ್ಧ ಮೊಕದ್ದಮೆ ಮಾಡಿದ್ದಾರೆ. Trump ಮೀಡಿಯಾ ಮತ್ತು ಟೆಕ್ನಾಲಜಿ ಗ್ರೂಪ್ ನಲ್ಲಿ ತಮ್ಮ ಮೂಲ ಶೇಕಡ ಎಂಟು ಪಾಯಿಂಟ್ ಆರರಷ್ಟು ಪಾಲನ್ನ ಶೇಕಡ ಒಂದಕ್ಕಿಂತ ಕಡಿಮೆಗೊಳಿಸಲಾಗಿದೆ ಎಂದು ವಾಷಿಂಗ್ಟನ್ ವರದಿ ಮಾಡಿದೆ. T M T G Digital World Acquisition Corp ಸಾರ್ವಜನಿಕವಾಗಿ ವ್ಯಾಪಾರ ಮಾಡುವ ಖಾಲಿ ಚೆಕ್ ಕಂಪನಿಯೊಂದಿಗೆ ವಿಲೀನಗೊಳ್ಳಲು ಯೋಜಿಸುತ್ತಿರುವುದರಿಂದ ಕಾನೂನು ಹೋರಾಟವು ಬರುತ್ತದೆ. ಮುಂದಿನ ತಿಂಗಳು ಡಿಜಿಟಲ್ ವರ್ಲ್ಡ್ ಷೇರುದಾರರ ಅನುಮೋದನೆಗೆ ಒಳಪಟ್ಟಿರುವ ವಿಲೀನವು ಟಿಎಂಟಿ ಟಿಎಂಟಿಜಿಯ ಮೌಲ್ಯವನ್ನು ನಾಲ್ಕು ಬಿಲಿಯನ್ಗೆ ತಲುಪಬಹುದು ಎಂದು ನ್ಯೂಯಾರ್ಕ್ ಟೈಮ್ಸ್ ವರದಿ ಮಾಡಿದೆ. ಇಲ್ಲಿನ ಪ್ರಯತ್ನವು ಅವರನ್ನ ಒಪ್ಪಂದದಿಂದ ವಂಚಿತಗೊಳಿಸುವುದು ಎಂದು ಮೊಕದ್ದಮೆಯಲ್ಲಿ ಲಿಟಿನ್ಸ್ಕಿ ಮತ್ತು ಮಾಸ್ ಸಂಸ್ಥೆಯ ಯುನೈಟೆಡ್ ಅಟ್ಲಾಂಟಿಕಾ ವೆಂಚರ್ಸ್ ವಕೀಲ ಕ್ರಿಸ್ಟೋಫರ್ ಜೆ ಕ್ಲಾರ್ಕ್ ಹೇಳಿದ್ದಾರೆ. ಅವರು ನಿಜವಾಗಿ ಹೊರಗೆ ಹೋಗಿ ಕೆಲಸ ಮಾಡಿದರು. ಅವರು ಟ್ರೂತ್ ಸೋಷಿಯಲ್ ಅನ್ನ ರಚಿಸಿದರು ಮತ್ತು ಈಗ ಅದರ ಫಲಾನುಭವಿ Donald Trump ಪಾವತಿಸಲು ಬಯಸುವುದಿಲ್ಲ. ಯುಎವಿ ಜೊತೆಗಿನ trump ಒಪ್ಪಂದ ಅಪಾಯದಲ್ಲಿದೆ. The Washington post ಪ್ರಕಾರ, ಪ್ರಕರಣದ ತ್ವರಿತ ವಿಚಾರಣೆಯನ್ನ ಕೋರಿ ನ್ಯಾಯಾಲಯದ ದಾಖಲೆಯು ಆರಂಭಿಕ ಒಪ್ಪಂದದ ಅಡಿಯಲ್ಲಿ ಪ್ರಸ್ತುತ ಮಾರುಕಟ್ಟೆ ಬೆಲೆಯಲ್ಲಿ ಸುಮಾರು ಮೂರು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಮೌಲ್ಯದ ಎಪ್ಪತ್ತೆಂಟು ಮಿಲಿಯನ್ ಷೇರುಗಳನ್ನು trump ಪಡೆಯುತ್ತದೆ ಎಂದು ತೋರಿಸಿದೆ. ಇನ್ನು ಯುಎವಿ ಸುಮಾರು ಮುನ್ನೂರ ಮೂವತ್ತೊಂಬತ್ತು ಮಿಲಿಯನ್ ಮೌಲ್ಯದ ಏಳು ಮಿಲಿಯನ್ ಷೇರುಗಳನ್ನು ಪಡೆಯುತ್ತದೆ. ಆದಾಗ್ಯೂ, ಡಿಜಿಟಲ್ ವರ್ಲ್ಡ್ ಈ ತಿಂಗಳ ಆರಂಭದಲ್ಲಿ ಸೆಕ್ಯುರಿಟೀಸ್ ಮತ್ತು ಎಕ್ಸ್ಚೇಂಜ್ ಕಮಿಷನ್ಗೆ ಎಕ್ಸ್ಚೇಂಜ್ ಕಮಿಷನ್ಗೆ ಸಲ್ಲಿಸಿದ ಫೈಲಿಂಗ್ನಲ್ಲಿ trump ವಕೀಲರು ಎರಡು ವರ್ಷಗಳ ಹಿಂದೆ ಯುಎವಿ ಜೊತೆಗಿನ ಒಪ್ಪಂದವನ್ನು ರದ್ದುಗೊಳಿಸಿದ್ದಾರೆ ಎಂದು ಹೇಳಿದರು.
ಇದೇ ರೀತಿಯ ಮತ್ತಷ್ಟು ಅಂತಾರಾಷ್ಟ್ರೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ.